ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಮಮ್ಮ.
ಹಾ ಹಾ.
ಅಣ್ಣ ಬಿಟ್ಬಿಡೋಣ.
ಮಮ್ಮ ಬಾಯ್ಲ್, ನೀ ಬಾಯ್ಲ್. ಹಾ, ನೀ ಏ ಬಾರ. ಏ ಅಮೃತಾಂಜನ್ ಹಾಕೊಂಡೇನ?
ಕಣಕಣದಲ್ಲಿಯೂ ಕೇಸರಿ,
Vitamin C, vitamin C.
ಕಣಕಣದಲ್ಲೂ ಕೇಸರಿ.
ಏ ಅಣ್ಣ, ಏ ಏ ಅತ್ತಾಗ ಹಾದಿ ಮಾತ್ ನೀ.
ಹಾ.
ಜೈನಾಪುರ. ನೀವು ಇವ್ರು ಹುಡುಗ್ಯಾರ ಯಾರು ಹೋಗ್ಯಾರ ಅಂತ.
ಎಲ್ಲಿ ಪೂಜಾ ನೋಡಲ್ಲ, ಎತ್ಕೋತೀನಿ ನನ್ನ ಆತಾಳ.
ಏ, ಆಗ.
ಸಂಜು ಎತ್ತಗಾಗುತ್ತ ನೋಡು.
ಓಕೆ, ಈಗ ರಾಕ್ಸ್ಟಾರ್ ಜ್ಯೋತಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ಬಸ್.
ನಮ್ಮ ಸಂಜು ಅಣ್ಣನ ಕಡೆಯಿಂದ.
ಅಣ್ಣ.
ಹೌದು.
ಏನ ನಡೀತದೆ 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 ನಡೀತದೆ.
ಯಾಕಣ್ಣ? ಓಕೆ ಅಣ್ಣ, ನೀನ್
ನಾ ಸರ್ವರಿಗೂ ಅಣ್ಣ ತಮ್ಮ ಇದ್ದಂಗ.
ಮಮ್ಮ ಅರವದಿಲ್ಲ.
ನಾನು ಹುಟ್ಟವ್ರಿಗೆ ಅಣ್ಣ, ಬೆಳೆಯರಿ ತಮ್ಮ.
ಆ ಹಾ ಹಾ, ಎತ್ಕೊಂಡಾರ ಬಗ್ಲನ್ ಕೂಸು.
ಭ್ರಮೆ.
ಹಾ, ಎತ್ಕೊಂಡ್ರೆ ಬಿಡಂಗಿಲ್ಲಪ್ಪ.
ಏ
ಸೊ ಏನೇನೋ ಆಗಿರ್ತಾವ ಪರ್ಸನಲ್, ಹೋಗಿರ್ತಾರ ಬಿಟ್ಟ. ಸೊ ಅವ್ರ ಸಂಬಂಧ ನಿಮ್ಮ ಕಡೆ ಅಂತ ನಾ ಹೇಳಿಬಿಡ್ಲೆ ಡೈಲಾಗ್ ಅದನ್ನ.
ಹಾ.
ನೀ ಯಾವಾಗಿನ ತನಕ ಪ್ರೀತಿಲಿ ಇದ್ದಿ, ನಿಯತ್ಲಿ ಇದ್ದಿ, ಇಲ್ಲಿ ಇದ್ದಿ.
ಆಹಾ. ಆ ಮಮ್ಮ.
ನೀ ಯಾವಾಗಿನ ತನಕ ನೀತಿಲಿ ಇದ್ದಿ, ಪ್ರೀತಿಲಿ ಇದ್ದಿ, ಇಲ್ಲಿ ಇದ್ದಿ.
ಹಾ.
ಯಾವಾಗ ನೀ 4 ಮಂದಿ ಜೋಡಿ ಮ್ಯಾಸೇಜ್ ಮಾಡ್ಕೋತ 8 ಮಂದಿ ಜೋಡಿ ನಾಟಕ ಮಾಡಿದಿ, ಇಲ್ಲಿ ಇಲ್ಲ, ಸ್ವಲ್ಪ ತೆಳಗದಿ.
ಇಲ್ಲ ಇಲ್ಲ.
ಮೈಲಾರೇನ, ಹುಡುಗರಿಗೆ ಮೊಬೈಲ್ದಾಗ ನೆಟ್ವರ್ಕ್ ಇರ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೆಂಡತಿನ ಬಿಟ್ಟು ಹೊರಗಿನ ನೆಟ್ವರ್ಕ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ, ಹೌದಲ್ಲ?
ಹೋ ಸರ್. ಸರ ಬ್ಯಾಡ್ರಿ, ಮನೆಗೆ ಒಂದು ವಾಚ್ ಆಕೈತಿ.
ನನಗೆ ಏನಾಕಿದ್ರು ನಮ್ಮ ಮಂದಿಗೆ ಏನಾಗ್ತಾರ ಅವರು.
ಆ
ಮನ್ಯಾಗ ನೆಟ್ವರ್ಕ್ ಸರಿಯಾಗಿ ಸಿಗ್ಲಿಲ್ಲ ಅಂದ್ರ
ಇವು ಇನ್ನು ಡೈರೆಕ್ಟ ಬೆಂಕಿ ಹಚ್ಚವ.
ಏನ್ ಹತ್ತಂಗಿಲ್ಲ.
ಮಾಮ ಹಿಂಗ್ಯಾಕೋ ನೀ?
ಸಮುದ್ರ ಇದೆ ಐತ್ಲೆ, ಏನು ತಲೆ ಕೆಡ್ಸೋಳ ಮಾಮ, ನಿನ್ ತಲೆ ಯಾವಾಗ ಬಿಟ್ಬಿಟ್ಟ ತಲೆ ಕೆಡ್ಸೋಳ ಅದಕ್ಕೆ.
ಅಂದ್ರೆ
ಯಾಕನ
ಎಷ್ಟು ಪ್ರತಿಭೆ ಇದ್ರ ಕರ್ಕೊಂಡು ಹೋಗಲ್ರಿ ಅವ್ರು. ಈಗ ಇವ್ರು ಹೆಂಗ್ ಹೋಗ್ಯಾರ ಅನ್ನೋದು ಈಗ ಗೊತ್ತಾತ್ ನನಗ.
ಹೆಂಗ್ ಹೋಗ್ಯಾರ?
ಇವ್ರು ಆಡಿಷನ್ ಕೊಟ್ಟಾರ್ರಿ, ಅವ್ರ ಆಡಿಷನ್ ತಗೊಂಡಿಲ್ರಿ.
ಜಗಳ ಆಡ್ಯಾರ. ಹಾ,
ಇವ್ರು ಏನ್ ಮಾಡ್ಯಾರ, ಬಿದ್ದು ಉಳ್ಳಾಡ್ಯಾರ್ರಿ ಅಲ್ಲಿ.
ತಗೋರಿ ಅಂತೇಳಿ.
ಹಾ.
ಅಣ್ಣ, ನಿನ್ನ ವಿಚಾರದೊಳಗೆ ಏನ ಪ್ರೀತಿಯೊಳಗೆ ಹುಡುಗಿಯರ್ ಕೈ ಕೊಡ್ತಾರಂತ?
ಸರ ಹೋಲ್ ಬಿಡ್ರಿ, ಸಮಾಧಾನ ಇದೀನಿ ಇವತ್ತ.
ಎಲ್ಲ ನಮ್ಮ ಹುಡುಗರು ಹೇಳಬೇಕು, ಜೈನಾಪುರ ಹುಡುಗರು ಇವ್ರು.
ಓ ಇನ್ನೊಮ್ಮೆ ಹೇಳ್ರಿ ಸರ, ಅದ್ರ ಬಗ್ಗೆ ಸಂಜು ಸರ್ ಭಾಳ ಚಂದ ಹೇಳ್ತಾರೆ.
ಹುಡುಗಿಯರ ಪ್ರೀತಿಯೊಳಗ ಎಲ್ಲ ಅವ್ರ ಮದುವೆನಾಗೆ
ಇಲ್ಲ ಬರ್ರಿ, ಮನೆಗೆ ಹೋಯಿಂದ ಯಾಕೆ ಅಟ್ಯಾಕ್ ಹೆದರ್ತೀರಿ? ಹಾ, ಈಗ ಸರ ನಿಮ್ಮದು ಪ್ರೀತಿ ಸಕ್ಸಸ್ ಆಗೈತ್ ಬಿಡ್ರಿ.
ಅಲ್ಲ, ಪ್ರೀತಿಯೊಳಗೆ ಹುಡುಗಿಯರ ಕೈ ಕೊಡೋದು ಸತ್ಯ ಇದೆ ನಂದೆಲ್ಲ.
ಅವ್ರನ್ನ ಕೇಳೋಣಲ್ರಿ.
ಏ ಅವ್ನ್ ಗೊತ್ತದು.
ಏ ಹೊರಗಿನ ಲೈಟ್ ಹಚ್ಚುವ ಕಾಕ, ನೀ ಇಟ್ಯಾಕ ಕಾತ್ಲ್ ಮಾಡ್ತಿ?
ಆಲ್ರೆಡಿ ಕೈ ಕೊಟ್ರ.
ಮೈಲಾರೇನ, ಹುಡುಗರಿಗೆ ಮೊಬೈಲ್ದಾಗ ನೆಟ್ವರ್ಕ್ ಇರ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೆಂಡತಿನ ಬಿಟ್ಟು ಹೊರಗಿನ ನೆಟ್ವರ್ಕ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ, ಹೌದಲ್ಲ?
ಹೋ ಸರ್. ಸರ ಬ್ಯಾಡ್ರಿ, ಮನೆಗೆ ಒಂದು ವಾಚ್ ಆಕೈತಿ.
ನನಗೆ ಏನಾಕಿದ್ರು ನಮ್ಮ ಮಂದಿಗೆ ಏನಾಗ್ತಾರ ಅವರು.
ಆ
ಮನ್ಯಾಗ ನೆಟ್ವರ್ಕ್ ಸರಿಯಾಗಿ ಸಿಗ್ಲಿಲ್ಲ ಅಂದ್ರ
ಇವು ಇನ್ನು ಡೈರೆಕ್ಟ ಬೆಂಕಿ ಹಚ್ಚವ.
ಏನ್ ಹತ್ತಂಗಿಲ್ಲ.
ಮಾಮ ಹಿಂಗ್ಯಾಕೋ ನೀ?
ಸಮುದ್ರ ಇದೆ ಐತ್ಲೆ, ಏನು ತಲೆ ಕೆಡ್ಸೋಳ ಮಾಮ, ನಿನ್ ತಲೆ ಯಾವಾಗ ಬಿಟ್ಬಿಟ್ಟ ತಲೆ ಕೆಡ್ಸೋಳ ಅದಕ್ಕೆ.
ಅಂದ್ರೆ
ನೀವು ಎಟ್ಟು ಮಾಡಿದ್ರೆ ತಲೆ ಕೆಡ್ಸೋಣಲ್ಲ ಈಗ.
ಪಲ್ಲು ಅದು ಅಲ್ಲ, ವಿಚಾರ ಮಾಡಂಗಿಲ್ಲ ಅತ್ತ.
ಹಾ, ಏನ್ ಮಾಡ್ರಿ ನಡೀತದ ನಡಿ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಮಮ್ಮ.
ಹಾ ಹಾ.
ಅಣ್ಣ ಬಿಟ್ಬಿಡೋಣ.
ಮಾಮ ಬಾಯ್ಲ್, ನೀ ಬಾಯ್ಲ್. ಹಾ, ನೀ ಏ ಬಾರ. ಏ ಅಮೃತಾಂಜನ್ ಹಾಕೊಂಡೇನ?
ಕಣಕಣದಲ್ಲಿಯೂ ಕೇಸರಿ,
Vitamin C, vitamin C.
ಕಣಕಣದಲ್ಲೂ ಕೇಸರಿ.
ಏ ಅಣ್ಣ, ಏ ಏ ಅತ್ತಾಗ ಹಾದಿ ಮಾತ್ನಿ.
ಹಾ,
ಜೈನಾಪುರ. ನೀವು ಇವ್ರು ಹುಡುಗ್ಯಾರ ಯಾರು ಹೋಗ್ಯಾರ ಅಂತ ಈ ಕಡೆ ಈ ಕಡೆ.
ಎಲ್ಲಿ ಸರ? ಹಾ, ಬಂದ ಬಂದ.
ಭೂಮಿ ಮ್ಯಾಗ.
ಹಾ, ಬಂದ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹುಡುಗರ ಜೀವನದಾಗ ಹುಡುಗಿಯಾರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ಗುರುಗಳ.
ಹಾ ಹಾ, Wow, super.
ಇನ್ನೊಂದು ಕೊಡ್ರಿ. ಹಾ,
ಮಾತಾಡೋರು ಯಾರಿಲ್ಲಲ್ಲ, ಅಕ್ಕಗಳು ಕರೆಸ್ತೀನಿ. ಏ ಜೊತೆ ಬಾ ಇಲ್ಲಿ.
ಈಗ ಲವ್ ಬಗ್ಗೆ ಮಾತುಗಳು ಚರ್ಚೆಗಳಾಗತ್ತಾವ ಅಂದ್ರೆ ನಿಲ್ಲ ಒಂದ ನಿಮಿಷ.
ಏ ಮಮ್ಮ,
ಇಲ್ಲೊಂದು ಹುಡುಗರು ಕೇಳಿ ಬರ್ತಾನೆ, ಲವ್ ಯಾರ್ಯಾರು ಮಾಡಿರಿ?
ಎಲ್ಲಾರು ಮಾಡ್ಯಾರ,
ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ?
ಎಲ್ಲ ಹೋಗಾರ ಜಾನಪದ ಕೇಳ್ತಾರ ಮಮ್ಮ.
ಇಲ್ಲ ಅಂದ್ರೆ ಹೆಂಗೈತಿ, ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಹೋತೆ
ಆಹಾ, ಏ ಅವ ಎತ್ಕೊಂಡಿದ್ದ ಎರಡು.
ಅಂದ್ರೆ ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಹೇಳು ಸಂಬಂಧ ಒಂದು ಡೈಲಾಗ್ ಐತಿ ನನ್ನ ಕಡೆ, ಹೇಳ ಹೇಳ.
ಹಾ ಮಮ್ಮ,
ನೀನ್ ಹುಡುಗಿ ಬಿಟ್ಟು ಹೋಗ್ಯಾಳ?
ಇಲ್ಲ ಎಲ್ಲೇ ಇರ್ಲಿ ಚಂದ ಇರ್ಲಿ ಸಾಕು. ಹಾ
ಓಕೆ. ಸೊ ಏನೇನೋ ಆಗಿರ್ತಾವ ಪರ್ಸನಲ್, ಹೋಗಿರ್ತಾರ ಬಿಟ್ಟ. ಸೊ ಅವ್ರ ಸಂಬಂಧ ನಿಮ್ಮ ಕಡೆ ಅಂದ್ರೆ ನಾ ಹೇಳಿಬಿಡ್ಲೆ ಡೈಲಾಗ್ ಅದನ್ನ.
ಹಾ
ನೀ ಯಾವಾಗಿನ ತನಕ ಪ್ರೀತಿಲಿ ಇದ್ದಿ, ನಿಯತ್ಲಿ ಇದ್ದಿ, ಇಲ್ಲಿ ಇದ್ದಿ.
ಆಹಾ ಆ ಮಮ್ಮ,
ನೀ ಯಾವಾಗಿನ ತನಕ ನೀತಿಲಿ ಇದ್ದಿ, ಪ್ರೀತಿಲಿ ಇದ್ದಿ, ಇಲ್ಲಿ ಇದ್ದಿ.
ಹಾ
ಯಾವಾಗ ನೀ 4 ಮಂದಿ ಜೋಡಿ ಮ್ಯಾಸೇಜ್ ಮಾಡ್ಕೋತ 8 ಮಂದಿ ಜೋಡಿ ನಾಟಕ ಮಾಡಿದಿ, ಇಲ್ಲಿ ಇಲ್ಲ, ಸ್ವಲ್ಪ ತೆಳಗದಿ.
ಇಲ್ಲ ಇಲ್ಲ, ಆ ಮಟ್ಟಕ್ಕೇನು ಹೋಗಿಲ್ಲ ಬಿಡು ಮಾಮ ನಾವು.
ಹಲ್
ಈಗ ರಾಕ್ಸ್ಟಾರ್ ಜ್ಯೋತಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ಬಸ್
ನಮ್ಮ ಸಂಜು ಅಣ್ಣನ ಕಡೆಯಿಂದ.
ಅಣ್ಣ
ಹೌದು, ಯಾಕಣ್ಣ?
ಏನ ನಡೀತದೆ ನಡೀತದೆ ನಡೀತದೆ.
ಹೋಗಣ ನೀನ್.
ನಾ ಸರ್ವರಿಗೂ ಅಣ್ಣ ತಮ್ಮ ಇದ್ದಂಗ.
ಮಮ್ಮ ಅರವದಿಲ್ಲ.
ನಾನು ಹುಟ್ಟವ್ರಿಗೆ ಅಣ್ಣ, ಬೆಳೆಯರಿ ತಮ್ಮ.
ಆ ಹಾ ಹಾ, ಎತ್ಕೊಂಡಾರ ಬಗ್ಲನ್ ಕೂಸು.
ಭ್ರಮೆ.
ಹಾ, ಎತ್ಕೊಂಡ್ರೆ ಬಿಡಂಗಿಲ್ಲಪ್ಪ.
ಏ ಪೂಜಾ ನೋಡಲ್ಲ ಎತ್ಕೋತೀನಿ ನನ್ನ ಆತಾಳ.
ಸಂಜು ಎತ್ತಗಾಗುತ್ತ ನೋಡು.
ಓಕೆ, ಕೇಳಿ ಮತ್ತೊಂದು.
Okay, thank you.
ಓಕೆ, ತುಂಬಾ ಧನ್ಯವಾದಗಳು ನಮ್ಮ musicmylari ಅವರಿಗೆ. ಹಾಗೆ ಹಾ.